ಈ ಸರಿ ಚಳಿಗಾಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗುತ್ತೆ ಸರ್. ಬರೀ ಕಾಲಹರಣ ಮಾಡ್ತದೆ, ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡ್ತದೆ.
ಸರ್, ಇದೇ ಸಂಪ್ರದಾಯ ಆಗ್ತಾ ಇದೆ.
ಅಲ್ಲ, ಅದು ಆಗ್ಬೇಕು. ಇದನ್ನ ಸರ್ಕಾರ ನಡೆಸುವಂತವ್ರು ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಮತ್ತು 9ನೇ ತಾರೀಕಿಂದ 10 ದಿವಸ ಅಂದ್ರೆ ಅದ್ರಾಗ ಸ್ಯಾಟರ್ಡೆ ಸಂಡೇ ಹೋದ್ರೆ ವರ್ಕಿಂಗ್ ಡೇ ಒಂದು 6 ದಿವಸದಿಂದ ಇರ್ಬೋದು ಅಷ್ಟೇ. 6 ದಿವಸ ವರ್ಕಿಂಗ್ ಡೇ. ನೀವು ಬೆಳಗಾವಿಗೆ ಅಧಿವೇಶನ ಕರೆದು ಯಾವ ಪುರುಷಾರ್ಥಕ್ಕಾಗಿ 6 ದಿವಸದ ಅಧಿವೇಶನ ಕರಿತೀರಿ? Working day only 6 days ಯಾಕೆ ಕರಿತೀರಿ? ಕರೆಯುವ ಅವಶ್ಯಕತೆ ಇಲ್ಲ. ನೀವು ಕರೀದಾದ್ರೆ ಅಟ್ಲೀಸ್ಟ್ ಒಂದು ತಿಂಗಳು ಕರೀರಿ, ಅಟ್ಲೀಸ್ಟ್ 20 ಡೇಸ್ ಕರೀರಿ. ಅವಾಗ ಏನಾದ್ರು ಸಾರ್ಥಕ ಆಗ್ಲಿಕ್ಕೆ ಸಾಧ್ಯತೆ. ಇಲ್ಲಿ ಬರೋದು ಟೂರಿಂಗ್ ಟಾಕೀಸ್ ಇದ್ದಾಗ ಬರೋದು ಹೋಗೋದು ಒಂದು ಟೂರಿಸ್ಟ್ ಸೆಂಟರ್ ಆಗ್ತದೆ ಅಷ್ಟೇ. ನಾನು ನೋಡಿ, ಈಗ ನೋಡಿ, ಇವತ್ತು ಚಳಿಗಾಲದ ಅಧಿವೇಶನ ದಿಲ್ಲಿಯಲ್ಲಿ ಕರೆದಾರ. ನಾನು ಲೋಕಸಭಾ ಸದಸ್ಯ. ಈಗ ನವೆಂಬರ್ 25ರಿಂದ ಡಿಸೆಂಬರ್ 20ವರೆಗೆ ಸೆಷನ್, 1 ಮಂತ್.
1 ಮಂತ್.
ಹೀಗಾಗಿ ಈ ರೀತಿ ಒಂದು ಲಾಂಗ್ವಿಟಿ ಇತ್ತಂದ್ರೆ ಚರ್ಚೆ ಮಾಡ್ಲಿಕ್ಕೆ ಒಂದು ಟೈಮ್ ಸಿಗ್ತದೆ. ಇಲ್ಲ ಗಡಿಬಿಡಿ ಒಂದ್ ದಿವಸ 2 ದಿವಸ ಧರಣ ಸತ್ಯಾಗ್ರಹ ಆ ರೀತಿ ಹೋಗ್ತದೆ. ಮುಂದೆ ಅಲ್ಲಿ ಹೊರಗಡೆ ಸತ್ಯಾಗ್ರಹ ಹೋರಾಟ ಇರ್ತದೆ. ಅಲ್ಲಿ ಹೋಗಿ ಬರೋದ್ರಾಗ ಸೆಷನ್ ಮುಗಿದು ಹೋಗುತ್ತೆ. ಸೋಮವಾರ ಬಂದು ಬುಧವಾರ ಮಟ್ಟ ಗದ್ದಲ, ಮುಂದೆ ಗುರುವಾರ ಶುಕ್ರವಾರ ಆಲ್ಮೋಸ್ಟ್ ಮತ್ತೆ ಅಲ್ಲಿ ತಯಾರಿ. ಹಿಂಗಾಗಿ ನೀವು ಬೆಳಗಾವಿ ಅಧಿವೇಶನ ಮಾಡೋದ್ರಿಂದ ಏನು ಸಾರ್ಥಕತೆ ಮಾಡ್ತೀರಿ? ಯಾವ ಪುರುಷಾರ್ಥಕ್ಕಾಗಿ ಬೆಳಗಾವಿಯಲ್ಲಿ ಅಧಿವೇಶನ ಮಾಡ್ತೀರಿ? ಉತ್ತರ ಕರ್ನಾಟಕದ ಬಗ್ಗೆ ಬರೀ ಕಣ್ಣೀರು ಸುರಿಸೋದಾತು, ಆದ್ರೆ ನಿಜವಾಗಿ ಕಳಕಳಿ ನಿಮ್ಗೆ ಯಾರಿಗೂ ಇಲ್ಲ ಅಂತ ನಾ ಹೇಳ್ತೇನೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.